ಆರೋಪ ಮಾಡಿದ್ದಾರೆ ಅವರು ಸಾಮಾಜಿಕ ಕಾರ್ಯಕರ್ತರಾದಂಥ ಮುನೀಶ್ ಅವರು. ನಮ್ಮ ನಗರಸಭೆಯಲ್ಲಿ ಅಕ್ರಮ ಖಾತೆಗಳಾಗ್ತಾ ಇದೆ, ಈ ಪೌರಾಯುಕ್ತರನ್ನ ಶಾಸಕರು ನಿಯೋಜನೆ ಮಾಡ್ಕೊಂಬಂದಿದ್ದಾರೆ, ಅವ್ರ ಅಕ್ರಮ ಎಸಗಿದ್ರು ಅವ್ರನ್ನ ನಿಯೋಜನೆ ಮಾಡ್ಕೊಂಬಂದಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ. ಅವ್ರನ್ನ ಯಾರೂ ನಿಯೋಜನೆ ಮಾಡ್ಕೊಂಬಂದಿಲ್ಲ. ನಾವಾಗಲಿ, ಶಾಸಕರದ್ದಾಗಲಿ, ಸರ್ಕಾರದ್ದಾಗಲಿ, MLCಗಳಾಗಲಿ ಯಾರ್ದು ಇದರಲ್ಲಿ ಪಾತ್ರ ಇಲ್ಲ. ಏಕೆ ಅಂತಂದರೆ ನಮ್ಮ ನಗರಸಭೆಯಲ್ಲಿ ನಾವು ಅವಧಿ ಬರೋಕ್ಕೆ ಮುಂಚೆಯಿಂದನೂ ಪೌರಾಯುಕ್ತರು ಇರಲಿಲ್ಲ. ಅಲ್ಲಿ ಪೌರಾಯುಕ್ತರು ಇಲ್ಲದೇ ಇರೋ ಕಾರಣ PDO ಅವ್ರಿಗೆ ಚಾರ್ಜ್ ಹಾಕಿದ್ರು. ಅವ್ರು ಏನಿದ್ರು ಡೈಲಿ ಸಂಜೆ ಬರ್ತಿದ್ರು, ಫೈಲ್ಸ್ ಸೈನ್ ಮಾಡಿ ಹೊರ್ಟೋಗ್ತಿದ್ರು. ಸಾರ್ವಜನಿಕರಿಗೆ ಕಷ್ಟ ಸುಖ ಒಂದು ಕೇಳೋ ಮಟ್ಟದಲ್ಲಿ ಯಾರೂ ಇರಲಿಲ್ಲ. ಎಲ್ಲ ನಮಗೂ ಸ್ವಲ್ಪ ಹೊರೆ ಆಗ್ತಿತ್ತು. ನಾವು ಹಂಗಾಗಿ ಶಾಸಕರ ಹತ್ರ, DC ಅವ್ರ ಹತ್ರ ಎಲ್ಲ ಮಾತಾಡಿದ್ವಿ. ಮಾತಾಡಿದಾಗ ಇಲ್ಲಿ ಅಧಿಕಾರಿಗಳನ್ನ ತುಂಬ ಜನನ ಕೇಳಿದ್ವಿ ನಾವು, ಇಲ್ಲಿ ಕೋಲಾರ ನಗರಸಭೆಗೆ ಪೌರಾಯುಕ್ತರಾಗಿ ಯಾರು ಬರ್ತೀರಾ, ಯಾರು ಬರೋರಿದ್ರೆ ಹೇಳಿ, ಆ ಥರ ಯಾರೂ ಒಪ್ಕೊಂಡಿಲ್ಲ. ಯಾಕಂತಂದರೆ ಇಲ್ಲಿ ಕೆಲಸ ಮಾಡೋಕೆ ಯಾರೂ ಸಿದ್ರಿಲ್ಲ. ಹಂಗಾಗಿ ಇವ್ರು ನಮ್ಮ ಪ್ರಸಾದ್ ಅವರು ಕಳೆದ ಬಾರಿಯಲ್ಲಿ ಒಂದು ಒಳ್ಳೆ ಕೆಲಸಗಳು ಮಾಡಿದರು. ಈ ಕಸ ವಿಲೇವಾರಿದಾಗಲಿ, ಅಂಗಡಿಗಳ್ದಾಗಲಿ ಎಲ್ಲ ಒಳ್ಳೆ ಕೆಲಸ ಮಾಡಿದರು, ಅಭಿವೃದ್ಧಿ ಮಾಡಿದರು ಅಂತ ತಿಳ್ಕೊಂಡು ಅವರನ್ನು ನಿಯೋಜನೆ ಮಾಡ್ಕೊಂಬಂದರೆ ನಮಗೆ ಅನುಕೂಲ ಆಗುತ್ತೆ, ಒಳ್ಳೆ ಅಭಿವೃದ್ಧಿ ಮಾಡೋಕ್ಕೆ ಸಹಕರಿಸ್ತಾರೆ ಅನ್ನೋ ಕಾರಣದಿಂದ ನಾವು ಅವ್ರನ್ನ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ. ಆದರೆ ನಾವು ಹೇಳಿದ ತಕ್ಷಣನೇ ಅಂತ ಏನಾಗಲಿಲ್ಲ. ಮತ್ತು DC ಅವ್ರ ಗಮನಕ್ಕೆ ತಂದಾಗ ಅವ್ರು ಯೋಚನೆ ಮಾಡಿ ಅಭಿವೃದ್ಧಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅವ್ರನ್ನ ಇದು ಮಾಡಿಕೊಟ್ಟಿದ್ದಾರೆ. ಬಿಟ್ಟರೆ ಯಾರ್ದೋ ಒಂದು ಕುಮ್ಮಕ್ಕಿಂದ ಏನೋ ಅವ್ಯವಹಾರ ಮಾಡೋಕ್ಕಂತಾನೆ ನಾವೇನು ಅವ್ರನ್ನ ಕರ್ಕೊಂಡು ಬಂದಿಲ್ಲ. ಲಾಸ್ಟ್ ಟೈಮ್ ಏನಾಗಿದೆ ಅದ್ರ ತನಿಖೆ ನಡೀತಾ ಇದೆ. ನನ್ನ ಅವಧಿಯಲ್ಲಿ ಏನಾಗಿದೆಯೋ ಆ ಥರ ಏನಾದರೂ ಕಂಡು ಬಂದಲ್ಲಿ ನನ್ನ ಗಮನಕ್ಕೆ ಯಾರಾದರೂ ತೊಗೊಂಬಂದ್ರೆ ನಾನು ಏನು ಶಿಕ್ಷೆ ಕೊಡಬೇಕು, ನಾವು ಸರ್ಕಾರದ ಗಮನಕ್ಕೆ ತರಬೇಕು, ಇಲ್ಲ ಅಂತಂದರೆ ಅದೊಂದು ಇಲಾಖೆ ಇರುತ್ತೆ, ಆ ಇಲಾಖೆ ಗಮನಕ್ಕೆ ತರ್ತೀವಿ. ಆ ಥರ ನನ್ನ ಅವಧಿಯಲ್ಲಿ ಏನೂ ಆಗಿಲ್ಲ. ಆಗಿದ್ದರೆ ನೀವು ನನ್ನ ಗಮನಕ್ಕೆ ತರ್ಬೋದು, ತೊಂದರೆ ಇಲ್ಲ. ಅದು ಬಿಟ್ಟು MLA ಅವರು, MLC ಅವ್ರು ಮಾಡಿದ್ದಾರೆ, ಅದು ದಯವಿಟ್ಟು ಪ್ರತಿನಿಧಿಗಳ ಮೇಲೆ ಯಾರೂ ಆರೋಪ ಮಾಡೋಂಥ ಕೆಲಸ ಮಾಡಬೇಡಿ. MLA ಅವ್ರು ಏನು ಅಭಿವೃದ್ಧಿ ಮಾಡಿದ್ದಾರೆ ಅಂತ ನೀವೆಲ್ಲ ಕೇಳ್ತೀರಾ? ಏನು ಅಭಿವೃದ್ಧಿ ಮಾಡಿದ್ದಾರೆ ಅಂತಂದರೆ ಇವಾಗ ಕೆಲಸಗಳ ಮುಕ್ಕಾಲು ಭಾಗ ಮುಗ್ದಿದೆ. ಮೈನಾರಿಟಿ ಫಂಡ್ಸಲ್ಲಿ ನಮ್ಮ ಸದ್ಯ ನಮ್ಮ ಸ್ಥಾಯಿ ಸಮಿತಿಯವ್ರ ವಾರ್ಡಲ್ಲೇ ಒಂದು 1 ಕೋಟಿ ಚಿಲ್ಲರೆ ಕೆಲಸ ನಡೆದಿದೆ. ಎಲ್ಲ ವಾರ್ಡ್ಗಳಲ್ಲೂ ಮೈನಾರಿಟಿ ಫಂಡ್ಸ್ ಅಭಿವೃದ್ಧಿ ನಡೀದೇನೆ ಆ ಥರ ಕೆಲಸಗಳೆಲ್ಲ ಆಗತ್ತಾ? ಇವಾಗ UGD ಇದು ರೈಸಿಂಗ್ ಲೈನ್ ತರ್ತಾ ಇದ್ದಾರೆ, ಅದು ಟೆಂಡರ್ ಪ್ರೊಸೆಸಿಂಗಲ್ಲಿದೆ, 60 ಕೋಟಿ ತರ್ತಾ ಇದ್ದಾರೆ. ಇವಾಗ ನಿನ್ನೆ ಮಂಗಳವಾರ ತಾನೇ CM ಅವ್ರಿಗೆ ಮನವಿ ಕೊಟ್ಟಿದ್ದಾರೆ, ನಮ್ಗೆ ಅಭಿವೃದ್ಧಿಗೆ ನಮಗೆ ಸಹಾಯ ಮಾಡಿ ಫಂಡ್ ಹಾಕ್ಕೊಡಿ ಅಂತ. ಇದೆಲ್ಲ ಅಭಿವೃದ್ಧಿ ಮಾಡ್ದೇ ಯಾರು ಮಾಡಲ್ಲ, ಮಾಡೋ ಅಂತಾರಲ್ಲ, ಅವ್ರೇನು ಸುಮ್ಮನೆ ಕುತ್ಕೊಂಡಿಲ್ಲ. ಅವರು ಈ ಒಂದು ಕೋಲಾರಕ್ಕೆ ಶಾಸಕರಾದಾಗಿಂದನೂ ಹೆಚ್ಚು ಬಾರಿ ನಮ್ಮ ನಗರದಲ್ಲಿ ನಮ್ಮ ಜನಗಳ ಅಹವಾಲನ್ನು ಸ್ವೀಕರಿಸ್ತಾರೆ ಶಾಸಕರಂದ್ರೆ ಅವರೊಬ್ಬರೇ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ನಾವು ಕಳೆದ ಬಾರಿ ಇಲ್ಲೇ ಇದ್ವಿ, ಕೋಲಾರನವರೇ ನಾವು. ಶ್ರೀನಿವಾಸ ಗೌಡರು ಶಾಸಕರಾಗಿದ್ದರು. ತಮಗೆ ಗೊತ್ತಿರೋ ಥರ ಅವ್ರು ಯಾರ ಇಲ್ಲಿದ್ದಾರೆ ಶಾಸಕರು ಅಂತಲೇ ಗೊತ್ತಿರಲಿಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ಶಾಸಕರು ಬಂದು ಒಂದು ವಾರ ಇಲ್ಲಿದ್ರೆ ಒಂದು ವಾರ ಅಲ್ಲ, ಈ ನಡುವೆ ಅಂತೂ 15 ಡೇಸಿಂದ ಕಂಟಿನ್ಯೂಸ್ ಆಗಿ ಕೋಲಾರಲ್ಲೇ ಇದ್ರು. ಅವ್ರು ಬರ್ತಾರೆ ಹೋಗ್ತಾರೆ, ಎಲ್ಲ ಸ್ವೀಕರಿಸ್ತಾ ಇದ್ರು ಅವ್ರು ಬರ್ತಾ ಇಲ್ಲ, ಅಭಿವೃದ್ಧಿ ಇಲ್ಲ ಅಂತ ಸುಮ್ಮನೆ ಸುಖ ಸುಮ್ಮನೆ ಆರೋಪ ಮಾಡಬಾರ್ದು. ಏನಿದ್ರು ತಿಳ್ಕೊಂಡು ಮಾತಾಡ್ಬೇಕು ಯಾರೇ ಆಗಲಿ. ಅದನ್ನು ಬಿಟ್ಟು ನಮ್ಮ ಶಾಸಕರಂಥ ಶಾಸಕರು ಇನ್ಯಾರಿಗೂ ಸಿಕ್ಕಲಿಲ್ಲ, ಇದುವರೆಗೂ ಇನ್ನೂ ಸಿಗೋದಿಲ್ಲ ಅನ್ಕೋತೀನಿ. ಅವ್ರ ಬಗ್ಗೆ ಸುಖ ಸುಮ್ಮನೆ ಆರೋಪ ಮಾಡಬೇಡಿ. ಏನಿದ್ರು ನಮ್ಮ ನಗರಸಭೆ ಏನಾದರೂ ಆಗಿದ್ದರೆ, ನಮ್ಗೆ ವ್ಯವಹಾರ ನಡೆದಿತ್ತು ಅಂತಂದರೆ ನಮ್ಮ ಗಮನಕ್ಕೆ ತನ್ನಿ. ನಮ್ಮ ಶಾಸಕರಿದ್ದಾರೆ, MLC ಇದ್ದಾರೆ, ನಮ್ಮ ನಜೀರ್ ಸಾಹೇಬ್ರು ಇದ್ದಾರೆ, ನಾವೆಲ್ಲ ಕುತ್ಕೋತೀವಿ. ಅವ್ರು ತಪ್ಪಾಗಿದ್ರೆ ಅವ್ರಿಗೆ ಶಿಕ್ಷೆ ಆಗುತ್ತೆ. ಅದನ್ನು ಬಿಟ್ಟು ಸುಖ ಸುಮ್ಮನೆ ಯಾರ ಮೇಲೆ ಆರೋಪ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು.